ಎಲ್ರಿಗೂ ನಮಸ್ಕಾರ. ಮೊದಲು ಶಿವರಾಮ್ ಕಾರಂತ್ ವೇದಿಕೆಯ ಗೆಳತಿ ದೀಪಾ ಫಡ್ಕೆ ಮತ್ತು ಅವರ ಬಳಗಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಶಿವರಾಮ್ ಕಾರಂತರ ಪುಸ್ತಕಗಳ ಪರಿಚಯ ಸ್ತುತ್ಯರ್ಹವಾದ ಕಾರ್ಯಕ್ರಮ. ಇದಕ್ಕಾಗಿ ಇದರಲ್ಲಿ ನನಗೂ ಅವಕಾಶ ದೊರಕಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇಂದಿನ ಪುಸ್ತಕ ಪರಿಚಯವನ್ನು ಆರಂಭಿಸ್ತಾ ಇದ್ದೀನಿ. ಇಂದು ನನ್ನ ಕೈಯಲ್ಲಿರುವುದು ಕಾರಂತರ ಉಕ್ಕಿದ ನೊರೆ ಎನ್ನುವ ಪುಸ್ತಕ. ಉಕ್ಕಿದ ನೊರೆ ಇದು ಕಾರಂತರ ಬಹುಮುಖಿ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುವ ಮತ್ತು ಅವರ ಸೃಜನಶೀಲತೆಗೆ ಸಾಣೆ ಹಿಡಿಯುವ ಇನ್ನೊಂದು ಪುಸ್ತಕ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. 1970ರಲ್ಲಿ ಪ್ರಥಮ ಮುದ್ರಣವಾಗಿ ಬಂದ ಇದು ಇಲ್ಲಿಯವರೆಗೆ 7 ಮುದ್ರಣಗಳನ್ನು ಕಂಡಿದೆ ಅಂತಂದರೆ ಎಷ್ಟು ಯಶಸ್ವಿಯಾಗಿದೆ ಅಂತ ಹೇಳಬಹುದು. ಇದರ ಭಾಷೆಯ ಬಗ್ಗೆ ಹೇಳಬೇಕಾದ್ರೆ ಕಾರಂತರ ಭಾಷೆಯ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಬಹಳ ಸರಳವಾದ, ಸುಂದರವಾದ, ಸುಲಲಿತವಾದ ಭಾಷೆ. ಗಂಟಲಲ್ಲಿ ನೀರು ಇಳಿಯುವಂತೆ ಆರಾಮವಾಗಿ ಮನದಲ್ಲಿ ಅಚ್ಚೊತ್ತದೆ, ಇಳಿತದೆ. ಹಾಗೆ ಶಬ್ದಾಲಂಕಾರ ಕೂಡ ಅಷ್ಟೇ ಸುಂದರವಾದದ್ದು. ಕೆಲವೊಂದು ಎಷ್ಟೋ ದೇಸಿ ಶಬ್ದಗಳು, ಕರಾವಳಿ ಭಾಷೆಯ ದೇಸಿ ಶಬ್ದಗಳು, ಭರಾಮೆ, ಶ್ರಾಯ, ಅಂಗಲಾಪು ಇತ್ಯಾದಿ ಶಬ್ದಗಳು ನಮ್ಮ ಮನಸ್ಸನ್ನು ಸೂರೆ ಹಿಡಿದು ಒಂದು ಬೇರೆ ಲೋಕಕ್ಕೆ ಕರೆದೊಯ್ತವೆ ಅಂತ ಹೇಳಬಹುದು. 1930ರಿಂದ 1955ರವರೆಗೆ ಹಾಗೂ ಅದಕ್ಕೂ ಮುನ್ನಣ ಕಾಲಘಟ್ಟವನ್ನು ಅವರು ಬ್ರಹ್ಮಾವರ, ಬಾರಕೂರು, ಚನ್ನಗಿರಿ, ಚೌಳಿಕೆರೆ ಮುಂತಾದ ಊರುಗಳಿಗೆ ಸಂಬಂಧಿಸಿದಂತೆ ಈ ಕಾದಂಬರಿಯಲ್ಲಿ ಚಿತ್ರಿಸಿದ್ದಾರೆ. ಆದರೆ ನನ್ನ ಅನುಭವದ ಪ್ರಕಾರ, ನನ್ನ ಮನಸ್ಸು ಹೇಳೋದಾದರೆ, ಇದು ಬರೀ ಈ ಊರುಗಳಿಗೆ ಮಾತ್ರವಲ್ಲ, ಇಡೀ ಭಾರತಕ್ಕೆ ಅನ್ವಯವಾಗುತ್ತದೆ ಅಂತ ಖಂಡಿತವಾಗಿ ಹೇಳಬಹುದು. ಏಕೆಂದರೆ ಆ ಕಾಲದಲ್ಲಿ ಇಡೀ ಭಾರತದಲ್ಲಿಯೇ ಆ ರೀತಿಯ ಒಂದು ಸಂದರ್ಭ, ವಾತಾವರಣ ಇತ್ತು ಅಂತ ಖಂಡಿತವಾಗಿ ಹೇಳಬಹುದು. ಇಡೀ ದೇಶದ ಪರಿಸ್ಥಿತಿ ಹಾಗೇ ಇತ್ತು. ಜನರ ಕೈಯಲ್ಲಿ ಕಾಸು ಓಡಾಡ್ತಿರ್ಲಿಲ್ಲ. ಊರು ಪೇಟೆಗಳಲ್ಲಿಯೇ ಕಾಸು ಇರ್ತಾ ಇತ್ತು. ಹಳ್ಳಿಗಳಲ್ಲಿ ಅಕ್ಕಿ ಮುಡಿಗೆ ಧಾರಣೆ ಬಂದರೆ ಸಾಕು, ತೆಂಗಿಗೆ ರೇಟು ಬಂದರೆ ಸಾಕು, ಮಕ್ಕಳ ಹೊಟ್ಟೆ ಬಟ್ಟೆಗಾಗುತ್ತದೆ, ಒಂದಿಷ್ಟು ಜವಳಿ ಖರೀದಿ ಆಗಬಹುದು ಈ ಬಾರಿ ಅಂತ ಹಳ್ಳಿಗಳ ರೈತರು ಆಸೆ ಪಡ್ತಾ ಇದ್ರು. ಜವಳಿ ಅಂದರೆ ಏನು? ಆಗಿನ ಕಾಲದಲ್ಲಿ ಯಾವಾಗ ಬೇಕಾದ ಹಾಗೆ ಇಂದಿನಂತೆ ಜವಳಿ ಖರೀದಿಯಾಗಲು ಸಾಧ್ಯವಾಗ್ತಾ ಇರಲಿಲ್ಲ. ಜಾತ್ರೆ ಸಮೀಪಕ್ಕೆ ಬಂದಾಗ ಮಾತ್ರ ಜವಳಿಯನ್ನು ಖರೀದಿಸಿದರೆ ಅದು ಮುಂದಿನ ವರ್ಷದವರೆಗೆ ಮತ್ತೆ ಜವಳಿಯ ಮಾತೇ ಇಲ್ಲ. ಗಂಡಸರೆಲ್ಲ ಒಂದು ಪಾಣಿ ಪಂಚೆಯಲ್ಲಿ ಓಡಾಡ್ಬಿಡ್ತಿದ್ದರು. ಹೆಂಗಸರಿಗೆ ಮಾತ್ರ ಜವಳಿ ಖರೀದಿ ಅಂತ ಗಂಡಸರು ಕೂಡ ಜಾತ್ರೆಗಳಲ್ಲಿ ಶರ್ಟ್ ತೊಟ್ಟು ಓಡಾಡೋದಿತ್ತು. ಅಂದಿನ ಸಂದರ್ಭ ಪರಿಸ್ಥಿತಿ ಹಾಗೆ ಇತ್ತು ಅಂತ ಹೇಳಬಹುದು.
ಬ್ರಹ್ಮಾವರದಲ್ಲಿ ಆಗಿನ ಕಾಲದಲ್ಲಿ ಆ ಪ್ರದೇಶದಲ್ಲಿ ಮೂರು ಮುಖ್ಯವಾದ ಜಾತ್ರೆಗಳು: ಬ್ರಹ್ಮಾವರದ ಮಹಾಲಿಂಗೇಶ್ವರನ ಜಾತ್ರೆ, ಬಾರ್ಕೂರಿನ ಪಂಚಲಿಂಗೇಶ್ವರನ ಜಾತ್ರೆ ಮತ್ತು ನೀಲಾವರದ ಜಾತ್ರೆ. ಈ ಜಾತ್ರೆಗಳಲ್ಲಿ ಯಕ್ಷಗಾನ, ಆಟ, ದೊಡ್ಡಾಟ ಇತ್ಯಾದಿಗಳು ಇರ್ತಾನೆ ಇದ್ವು. ಇವು ಬೇರೆ ಯಾವುದೇ ವಿಧದ ಮನರಂಜನೆಗಳು ಇರದೇ ಇರದ ಸಮಯದಲ್ಲಿ ಇವು ಆಕರ್ಷಣೆಯ ಕೇಂದ್ರವಾಗಿದ್ದವು ಅಂತ ಹೇಳಬಹುದು. ಇಲ್ಲಿನ ಮುಖ್ಯ ಪಾತ್ರಧಾರಿ ಶೀನಭಟ್ಟರು. ಈ ಶೀನಭಟ್ಟರನ್ನ ನಾವು ಮರಳಿ ಮಣ್ಣಿಗೆ ಕಾದಂಬರಿಯ ರಾಮರಾಯರಿಗೆ ಹೋಲಿಸಬಹುದು. ಸ್ವಲ್ಪ ಅವರ ಛಾಪು ಇಲ್ಲಿ ಕಾಣಿಸ್ತದೆ. ಶೀನಭಟ್ಟರು ಮಹಾಸಾಧು. ಸಾಲವನ್ನ ಶೂಲ ಅಂತ ತಿಳ್ಕೊಂಡವರು, ಒಂದು ಪೈಸೆ ಸಾಲ ಮಾಡಲು ಹೆದರಿದವರು. ಮತ್ತೆ ಮಹಾಸಾಧು ಅಂತಂದ್ರೆ ಎಷ್ಟು ಅಂತಂದ್ರೆ ಇನ್ನೊಬ್ಬರ ಸ್ಥಿತಪ್ರಜ್ಞೆ ಕೂಡ ಹೌದು. ಇನ್ನೊಬ್ಬರ ಏಳಿಗೆಯನ್ನು ಕೊಂಡು ಎಂದೂ ಕುರುಬಿದವರಲ್ಲ, ಇನ್ನೊಬ್ಬರೊಡನೆ ಸ್ಪರ್ಧೆಗೆ ಇಳಿದವರಲ್ಲ, ಯಾರಿಗೂ ಕೇಡು ಬಗೆದವರು ಅಲ್ಲ. ದೇವರು ತನ್ನಿಟ್ಟಂತೆ ಇದ್ದಂತೆ ಇರ್ತೀನಿ ಅಂತ ಎನ್ನುವ ಒಂದು ಮನೋಭಾವ. ಹಾಗೆ ಅವರ ಪತ್ನಿ ಮೀನಾಕ್ಷಿ ಕೂಡ ಅವರಷ್ಟೇ ಸಾಧು. ಅವರ ಸಂಸಾರ ಅಂದರೆ ಮಗ ವಾಸು, ಮಗಳು ಲಕ್ಷ್ಮಿ, ಇನ್ನೊಬ್ಬ ಮಗ ರಾಮಕೃಷ್ಣ ಮತ್ತು ಶಂಕರ, ಹಾಗೂ ವಿಧವೆ ತಂಗಿ, ಶೀನಭಟ್ಟರ ವಿಧವೆ ತಂಗಿ ಕೂಡ ಅವರೊಂದಿಗೆಯೇ ಇರ್ತಾ ಇದ್ದದ್ದು. ಹೀಗೆ ಇಂಥ ಒಂದು ಸುಂದರ ಸಂಸಾರ, ಮೆಚ್ಚುಗಾರಿಕೆಯಲ್ಲ, ಆದರೆ ಪುಟ್ಟ ಸಂಸಾರ ಅವ್ರದ್ದು. ಅವರಿಗಿದ್ದ ಆಸ್ತಿ ಅಂತಂದರೆ 4 ಮುಡಿ ಭತ್ತ ಬೆಳೆಯುವ ಒಂದು ಗದ್ದೆ, ಒಂದಷ್ಟು ಗದ್ದೆಗಳು, ಮತ್ತು ಪುಟ್ಟ ಹಾಡಿ, ಒಂದು ಚಿಕ್ಕ ಚಿಕ್ಕ ತೆಂಗಿನ ತೋಟ. ಇದರಲ್ಲಿಯೇ ಅವರ ಜೀವನ ಕಳೆಯಬೇಕಾಗಿತ್ತು. ಹೀಗಾಗಿ ಬಡತನದ ಬೇಗೆ ಸರ್ವೇ ಸಾಧಾರಣವಾಗಿತ್ತು ಅಂತ ಹೇಳ್ಬಹುದು. ಈ ಕಾದಂಬರಿಯನ್ನು ಓದಿ ಇದರ ಸ್ವಾರಸ್ಯವನ್ನೇ ತಿಳಿಬೇಕು ಖಂಡಿತ. ಏಕೆಂದರೆ ಕಾದಂಬರಿ ಕಣ್ಣಿಗೆ ಕಟ್ಟುವಂತೆ ಅನೇಕ ಪದ್ಧತಿಗಳನ್ನು ಕಾರಂತರು ಇಲ್ಲಿ ನಮಗೆ ಕಾಣಿಸಿಕೊಡ್ತಾರೆ. ಯಾರನ್ನಾದರೂ ಕರೆಯಲು ಬಂದು ವೀಳೆಯ ಮೆದ್ದು ಹೋಗಿ ಎನ್ನುವುದು, ಬಾಯೋಪಚಾರಕ್ಕೆ ಅಥವಾ ಆಸರಿಗೆ ಬನ್ನಿ ಅಂತ ಅನ್ನುವುದು, ಬೆಲ್ಲ ನೀರು ಕೊಡುವುದು ಇತ್ಯಾದಿ ಪದ್ಧತಿಗಳನ್ನು ನಮಗೆ ತೋರಿಸ್ಕೊಡ್ತಾರೆ. ಹಾಗೆ ಮಳಿಗೆಯ ಬಡತನದ ಬೇಗೆಯಲ್ಲಿ ಬೇಯುತ್ತಾ ಇದ್ದ ಶೀನಭಟ್ರು ಜವಳಿ ಖರೀದಿಗೆ ಹೋದಾಗ ಕೇಳ್ತಾರೆ ಅಲ್ಲಿ, 3 ರೂಪಾಯಿಯ ಕಿರಿಗೆ ಕೊಡಿ ಸಾಕು ಅಂತ. 3 ಕಿರಿಗೆ ಅಂತಂದರೆ ಸೀರೆ ಅಂತ ಅರ್ಥ. ಆದರೆ ಜವಳಿ ಮಳಿಗೆಯ ಗೋಪಾಲ ಶಾನುಭಾಗರು ಹೇಳ್ತಾರೆ, ಅಯ್ಯೋ ಯಾವ ಕಾಲ ಆಯಿತು ಭಟ್ರೆ, 3 ರೂಪಾಯಿದು ಹೋಗಿ ಇವಾಗ 5 ರೂಪಾಯಿಂದಲೇ ಆರಂಭವಾಗೋದು ಕಿರಿಗೆಗಳು ಅಂತ. ಅಂದರೆ ಅದರ ಬೆಲೆಯನ್ನು ಹೇಳ್ತಾರೆ. ಅಂದರೆ ಅದರ ಕಾಲಘಟ್ಟವನ್ನು ಎಷ್ಟು ಚೆನ್ನಾಗಿ ಕಾರಂತರು ತೋರಿಸ್ಕೊಡ್ತಾರೆ. ಶೀನಭಟ್ಟರ ಭಾಮೈದ ಶಿವಯ್ಯ ಪುರಾಣಿಕ ಬೆಂಗಳೂರಿನಲ್ಲಿ ಹೋಟೆಲು ಇಟ್ಟಿದ್ದ. ಹೋಟೆಲು ಇಟ್ಟ ಅಂದಾಕ್ಷಣ ಅವನ ತಂದೆಗೆ ಮಹಾಕೋಪ ಬಂತು. ಹೋಟೆಲೆಲ್ಲ ನಮ್ಮ ಜನಕ್ಕಲ್ಲ ಅಂದವರು ಅವನು ತಿಂಗಳು ತಿಂಗಳು ದುಡ್ಡು ಕಳಿಸುತ್ತಿದ್ದುದನ್ನು ನೋಡಿ ಸಂತೋಷಗೊಂಡರು. 100 ಮುಡಿ ಹುಟ್ಟುವಳಿಯ ಅಕ್ಕಿ ಆಗುವಷ್ಟು ಸುತ್ತಮುತ್ತ ಜಮೀನನ್ನು ಕೊಂಡುಕೊಂಡರು. ಒಂದು ಕುಳ ಅನಿಸಿದ್ರು. ಬೇಕಾದಷ್ಟು ಜಮೀನು ಸಂಪತ್ತುಗಳನ್ನು ಮಾಡಿ ಆಸ್ತಿಯನ್ನು ಮಾಡಿಕೊಂಡರು.
ಶಿವಯ್ಯ ಪುರಾಣಿಕರಿಗೆ ಒಂದು ಆಸೆ ಏನಂತಂದರೆ, ತಮ್ಮ ಬಡತನದಲ್ಲಿದ್ದ ಅಕ್ಕ ಮೀನಾಕ್ಷಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ. ಅದಕ್ಕೆ ವಾಸುವನ್ನು ಕರೆದರು, ಜೊತೆಗೆ ಕಳಿಸ್ಕೊಡು ಅಂತ ಹೇಳಿದರು. ಮೀನಾಕ್ಷಿ ಸ್ಪಷ್ಟವಾಗಿ ಎಂಜಲು ಬಳಿಯಲು ನನ್ನ ಮಗನ ಕಳಿಸಲಾರೆ ಅಂದ್ಬಿಟ್ಲು. ಸಹಾಯಕ್ಕೆ ಒಬ್ಬರು ಬೇಕೇ ಬೇಕಾಗಿತ್ತು. ಹೀಗಾಗಿ ತಮ್ಮ ಹಳೆಯ ಸಹಪಾಠಿ ಶಂಭುವನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಗಲ್ಲೆಯ ಮೇಲೆ ಕೂರಿಸ್ತಾರೆ. ಬಡತನದಲ್ಲೇ ಬೆಳೆದಿದ್ದ ಶಂಭು ನಾಲ್ಕಾಣೆ ಕೂಡ ಕಾಣದವನು. ಅಲ್ಲಿ ಹೋಗಿ ಅಷ್ಟು ದುಡ್ಡು ಕಂಡ ತಕ್ಷಣ ದುರಾಲೋಚನೆ ಮೊಳೆಯುತ್ತದೆ. ದಿನ 10-15 ರೂಪಾಯಿಗಳನ್ನು ಕಿಸೆಗೆ ಇಳಿಸ್ತಾ ಇಳಿಸ್ತಾ ಹೋಗಿ ಒಂದು ಪುಟ್ಟ ಗಂಟು ಮಾಡ್ಕೊಳ್ತಾನೆ. ಮಾಡಿಕೊಂಡು ಬ್ರಹ್ಮಾವರಕ್ಕೆ ತಿರುಗಿ ಬರ್ತಾನೆ. ಬಂದು ಚನ್ನಗಿರಿಯಲ್ಲಿ ಒಂದು ಹೋಟೆಲನ್ನು ಆರಂಭಿಸ್ತಾನೆ, ಸ್ವಂತದಾದ ಹೋಟೆಲ್. ಅಲ್ಲಿ ಆದಾಯ ಕೂಡ ಚೆನ್ನಾಗಿ ಬರಲಾರಂಭಿಸ್ತದೆ. ಬ್ರಹ್ಮಾವರದ ಜಾತ್ರೆಗೆ ಬಂದು ಠಾಕೋ ಠೀಕಾಗಿ ಓಡಾಡಿ ಗುಲಾಬಿಯನ್ನು ಜೊತೆಗೆ ಕರೆದುಕೊಂಡು ಹೋಗಿ ಇಟ್ಕೊಳ್ತಾನೆ. ಹಾಗೆ ಅವಳೊಂದಿಗೆ ಎರಡು ಮಕ್ಕಳ ತಂದೆಯೂ ಆಗ್ತಾನೆ. ಕುಟುಂಬ ಸಂಸಾರ ಅನ್ನೋದು ಶುರು ಆಗ್ತದೆ. ಆದರೂ ಅವನ ಮನದಲ್ಲಿ ಎಲ್ಲೋ ಏನೋ ಕೊರಿತಾ ಇರ್ತದೆ. ಅವಳು ಕುಲಸ್ಥಳಲ್ಲ, ಹೇಗೆ ಅವಳೊಂದಿಗೆ ಸಂಸಾರ ಮಾಡಿದರೂ ಕೂಡ ತೋರಿಸ್ಕೊಳ್ಳೋ ಹಾಗಿಲ್ಲ. ಇನ್ನೊಂದು ಮದುವೆ ಯೋಚನೆಯೂ ಮೊಳೆಯುತ್ತದೆ. ಆದರೆ ಅಷ್ಟರಲ್ಲಿ ಈ ಬಡತನದಿಂದ ಮಧ್ಯಮ ವರ್ಗಕ್ಕೆ ಬಂದವರ ಪ್ರತೀಕವಾಗಿದ್ದ ನಮ್ಮ ಶಂಭು ಶಂಭಯ್ಯ ಆಗ್ಬಿಟ್ಟಿದ್ದ. ಎಲ್ಲರ ಬಾಯಲ್ಲಿ ಶಂಭಯ್ಯ ಅನ್ನೋ ಒಂದು ಉದ್ಗಾರ ಕೇಳಿ ಬರ್ತಾ ಇತ್ತು. ಅವನಿಗೂ ಕೂಡ ಅವನದೇ ಆದ ನಂಬಿಕೆ, ರೀತಿ ನೀತಿಗಳಿದ್ವು. ಅರೆಬಳ್ಳಿ ಸ್ವಾಮಿಯವರ ಅವರ ಒಂದು ನಂಬಿಕೆಗೆ ಅವನು ತುಂಬ ಪಾತ್ರನಾದ. ಹಾಗೆ ತಾನು ಕೂಡ ಅರೆಬಳ್ಳಿ ಸ್ವಾಮಿಯವರನ್ನ ತುಂಬ ನಂಬಲು ಆರಂಭಿಸಿದ. ಎಷ್ಟು ಅಂತಂದರೆ ಅವನ ಕೊರಳಲ್ಲಿ ಅರೆಬಳ್ಳಿಯವರ ಲಾಕೆಟ್ ತೂಗಾಡ್ತಿತ್ತು. ಹೋಟೆಲ್ನಲ್ಲಿ ದೊಡ್ಡದಾದ ಭಾವಚಿತ್ರ ತೂಗ್ಬಿಟ್ಟಿತ್ತು. ತಾನೊಂದಿಗೆ ಜೊತೆಗೆ ಗುಲಾಬಿಯನ್ನು ಕೂಡ ಅಲ್ಲಿ ಕರೆದುಕೊಂಡು ಹೋದ, ಮಕ್ಕಳನ್ನು ಕರೆದುಕೊಂಡು ಹೋದ. ಅವರನ್ನು ನೋಡಿ ಅರೆಬಳ್ಳಿ ಸ್ವಾಮಿಗಳು ಹರಸಿದರು. ಅದನ್ನು ನೋಡಿ ತುಂಬ ಸಂತೋಷವಾಯಿತು. ಇನ್ನು ಇದೇ ನನ್ನ ಸಂಸಾರ ಅಂದ್ಕೊಂಡು ಸಮಾಧಾನದಿಂದ ನಿಟ್ಟುಸಿರು ಬಿಟ್ಟ. ಗುಲಾಬಿ ಯಾರು ಅಂತಂತೀರಾ? ಈ ಗುಲಾಬಿ ಮುಖ್ಯ ಪಾತ್ರ, ಇದರಲ್ಲಿ ಒಂದು ಮುಖ್ಯ ಪಾತ್ರವೇ. ಸರಸಾ ಸಾನಿಯ ಮಗಳು ಈ ಗುಲಾಬಿ. ಮೊದಲು ಶಂಭಯ್ಯನನ್ನು ಕ್ಯಾರೆ ಎನ್ನದವಳು, ಮಾತಾಡಿಸ್ತಾ ಇರಲಿಲ್ಲ, ಸೊಪ್ಪು ಹಾಕಲಿಲ್ಲ. ಅವಳು ಮೊದಲು ಆಕರ್ಷಿಸಿದ್ದು, ಆಕರ್ಷಣೆಗಳು ಒಳಗಾದದ್ದು ಬಿಲ್ಲಾಡಿ ಮೊನಪ್ಪನೊಂದಿಗೆ. ಅವನ ಬಣ್ಣ ಬಣ್ಣದ ಮಾತುಗಳಿಗೆ, ಆ ಡಂಬಾಚಾರಕ್ಕೆ ಪ್ರತಿಯೊಂದಕ್ಕೂ ಮರಳಾಗ್ಬಿಟ್ಲು. ಅವನ ಹಿಂದೆಯೇ ಹೋದವಳು ನಂತರ ಅದೊಂದು ಶರಪಂಜರ ಅಂತ ಗೊತ್ತಾಯಿತು. ಅವನೊಬ್ಬ ಅಡ್ಡಕಸ್ಬಿ, ದಲ್ಲಾಳಿ ಮಾತುಗಳಾಗುತ್ತಾ ಅಲ್ಲಿ ಇಲ್ಲಿ ಅಡ್ಡಕಸ್ಬಿ ಕೆಲಸ ಮಾಡುತ್ತಾ ಹೇಗೋ ದುಡ್ಡು ಸಂಪಾದಿಸ್ತಿದ್ದ. ಜನರ ತೊಲೆ ಮೇಲೂ ಹೊಡಿತಿದ್ದ. ಅದನ್ನು ನೋಡಿ ಗಾಬರಿಯಾದ್ಲು, ದಿಗಿಲು ಬಿದ್ಲು. ಅಲ್ಲಿಂದ ತಪ್ಪಿಸ್ಕೊಂಡು ಬರೋಕ್ಕೆ ದಾರಿ ಇಲ್ಲದೆ ಒದ್ದಾಡ್ತಿದ್ಲು. ಅಂಥದೇ ಒಂದು ಸಮಯದಲ್ಲಿ ಒಂದು ಭೂ ವಿವಾದದ ಒಳಗಡೆ ಈ ಮೋನಪ್ಪನಿಗೆ ದೊಂಬಿ ಆಯಿತು ಅಲ್ಲಿ ಸಿಕ್ಕಾಕೊಂಡ. ಅಲ್ಲಿ ಅವನ ಬಲಗೈ ತುಂಡಾಗುವ ಒಂದು ಪ್ರಸಂಗ ಬಂತು. ಜೊತೆಗೆ ಪೊಲೀಸರು ಬಂದರು. ಆ ಪೊಲೀಸರು ಅವನನ್ನು ಕಣ್ಣಾನೂರಿನ ಜೈಲಿಗೆ ಕರೆದುಕೊಂಡು ಹೋಗಿಬಿಟ್ರು. 5 ವರ್ಷಗಳ ಶಿಕ್ಷೆ ಆಯಿತು. ಗುಲಾಬಿ ಅಲ್ಲಿಂದ ತಪ್ಪಿಸ್ಕೊಂಡು ಬಂದ್ಲು. ಬಂದು ನಂತರ ಅದೇ ಜಾತ್ರೆಗೆ ಬಂದಿದ್ದ ಶಂಭಯ್ಯನನ್ನು ಹಿಂಬಾಲಿಸಿ ಅವನ ಮನೆಗೆ ಬಂದು ಗೃಹಸ್ಥೆಯಾದ್ಲು. ಬಹಳ ಚೊಕ್ಕವಾಗಿ ಸಂಸಾರ ಕೂಡ ನಡೆಸಿದ್ಲು. ಅರಬಳ್ಳಿ ಸ್ವಾಮಿಯವರ ಭಕ್ತಳಾದಂದಿನಿಂದ ಅವಳು ಕೂಡ ನಿತ್ಯ ಭಜನೆಯನ್ನು ಆರಂಭಿಸಿದ್ಲು. ಯಾರು ಮೊದಲು ಕುಲಸ್ಥರು ಯಾರೂ ಬರ್ತಿರ್ಲಿಲ್ಲ ಅವಳ ಮನೆಗೆ. ಆದರೆ ನಂತರ ಅವಳ ಭಜನೆ ಎಲ್ಲ ಆರಂಭವಾದ ನಂತರ ಹೆಂಕಳೆಯರು ಓಡಾಡತೊಡಗಿದರು. ಶುಕ್ರವಾರ ವಿಶೇಷ ಪೂಜೆ, ಪ್ರಸಾದ, ಪನಿವಾರ ಇತ್ಯಾದಿಗಳು ಆರಂಭವಾದಂದಿನಿಂದ ಒಡನಾಟ, ವ್ಯವಹಾರ ತುಂಬ ಜೋರಾಗಿಯೇ ನಡೀತು. ಆ ಶಂಭಯ್ಯ ಕೂಡ ಬಹಳ ಸಂತುಷ್ಟನಾದ. ಆದರೆ ಜೈಲಿನಿಂದ ತಿರುಗಿ ಬಂದ ಮೋನಪ್ಪ ಅವಳ ಮೇಲೆ ಸೇಡು ತೀರಿಸಿಕೊಳ್ಳುವ ಒಂದು ಶಪಥವನ್ನು ಮಾಡ್ದ. ಹಾಗೂ ಜಾತ್ರೆಯಲ್ಲೇ ಅವಳನ್ನು ಅವಮಾನಿಸಬೇಕು ಅಂತನೂ ಒಂದು ಹೊಂಚು ಹಾಕಿದ. ಇದು ಗೋಪಾಲ ಶಾನ್ಭಾಗರಿಗೆ ತಿಳಿಯಿತು. ಅವನ ವಿರುದ್ಧ ವೆಂಕನನ್ನು ಎತ್ತಿ ಕಟ್ಟಿದ್ರು. ವೆಂಕ ಮತ್ತು ಅವನ ತುಂಬ ಜನರುಳ್ಳ ಒಂದು ಪಡೆಯನ್ನು ನೋಡಿ ಮೋನಪ್ಪ ಮಾತಿಲ್ಲದೆ ಪರಾರಿಯಾದ. ಈ ಕಾದಂಬರಿಯಲ್ಲಿ ಗೋಪಾಲ ಶಾನುಭಾಗರ ಒಂದು ವ್ಯಕ್ತಿತ್ವವನ್ನು ಕಾರಂತರು ಬಹಳ ಚೆನ್ನಾಗಿ ಸೊಗಸಾಗಿ ಕಟ್ಟಿಕೊಡ್ತಾರೆ. ಯಾಕಂದರೆ ಇಂಥವರು ಹಳ್ಳಿಯಲ್ಲಿ ಆವಾಗ ತುಂಬ ಜನ ಇರ್ತಿದ್ರು. ಬರೀ ಜವಳಿ ವ್ಯವಹಾರವಷ್ಟೇ ಅಲ್ಲ, ಭೂ ವಿವಾದವಾಗಲಿ, ಯಾವುದೇ ಆಸ್ತಿ ಸಲಹೆ ವಿಚಾರವಾಗಲಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಡ್ತಾ ಕೊಡ್ತಾ ಹೇಗೆ ಒಂದು ವರ್ಚಸ್ಸನ್ನು ಬೆಳೆಸ್ಕೊಂಡಿದ್ರು ಅಂದರೆ ಅವರಿಲ್ಲದೆ ಯಾವ ಕೆಲಸವೂ ಆಗ್ತಾ ಇರಲಿಲ್ಲ. ಆದರೆ ಇವರಿಗೆ ವಿರುದ್ಧವಾಗಿ ನಿಂತವರು ವಿನಾಯಕ ಪ್ರಭುಗಳು. ಅವರು ಕಿರಾಣಿ ಅಂಗಡಿ ಇಟ್ಟಿದ್ರು. ಇವರ ತಲೆ ಕಂಡ್ರೆ ಅವರಿಗೆ ಆಗ್ತಿರ್ಲಿಲ್ಲ. ಅವರು ಮೋನಪ್ಪನ ಬೆಂಬಲಿಗರಾಗಿದ್ದರು. ಈ ಕಾದಂಬರಿಯಲ್ಲೇ ಬರುವ ಮತ್ತೊಂದು ಮುಖ್ಯ ಪಾತ್ರ ಚೆನ್ನಕ್ಕನದು. ಭದ್ರಗಿರಿಯ ಚೆನ್ನಕ್ಕ ಮುಂಬೈಲಿದ್ದು ಏನೇನೋ ಮಾಡಿ ಹಣ ಗಳಿಸ್ಕೊಂಡು ಬಂದ್ಲು. ಆ ಹಣವನ್ನು ಅಲ್ಲೇ ಖರ್ಚು ಮಾಡದೆ ತನ್ನ ಊರಲ್ಲಿ ಖರ್ಚು ಮಾಡಿ ಈ ಬ್ರಹ್ಮಾವರದಲ್ಲಿ ಅಲ್ಲಿ ಇಲ್ಲಿ ಆಸ್ತಿಯನ್ನು ಕೊಂಡು ಬಾಡಿಗೆಗೆ ಮನೆಗಳನ್ನು ಬಿಟ್ಟು ಖರ್ಚು ಮಾಡ್ತಾ ಇದ್ಲು. ಹಾಗೆ ಒಂದು ಸುಂದರವಾದ ಮನೆಯನ್ನು ಕಟ್ಟಿಸಿ ದೇವರು ಜಾತ್ರೆಯಲ್ಲಿ ದೇವರ ಪೂಜೆ ಆಗುವಾಗ ಆ ಮನೆಯಲ್ಲಿ ಪೂಜೆ ಆಗುವಂತೆ ನೋಡಿಕೊಂಡ್ಲು. ಜೊತೆಗೆ ಯಕ್ಷಗಾನ ಮಾಡಿಸಿ, ದೊಡ್ಡಾಟ ಆಡಿಸಿ ಬಹಳ ಸೈ ಅನ್ಸ್ಕೊಂಡ್ಲು. ಪ್ರಸಾದ ಪನಿವಾರ ಭರ್ಜರಿಯಾಗಿ ಕಳೆ ಕಟ್ಟಿದ್ಲು. ಸ್ವತಂತ್ರ ಪೂರ್ವದ ಸಮಾಚಾರಗಳನ್ನ ತಿಳಿಸ್ತಾ ತಿಳಿಸ್ತಾ ಲೇಖಕರು ಮೆತ್ತಗೆ ಎರಡನೇ ಮಹಾಯುದ್ಧದತ್ತ ಹೊರಳ್ತಾರೆ. ಅಲ್ಲಿ ಹಿಟ್ಲರ್, ಜಪಾನ್, ಹಿರೋಶಿಮಾ, ನಾಗಾಸಾಕಿ, ಬಾಂಬುಗಳು, ಮುಸೋಲಿನಿ, ಬ್ರಿಟಿಷರು ಇತ್ಯಾದಿ ಎಲ್ಲವನ್ನೂ ತರ್ತಾರೆ. ರೇಡಿಯೋದಲ್ಲಿ ಬಿತ್ತರವಾಗುವ ಈ ಸಂಗತಿಗಳನ್ನು ಹಳ್ಳಿಗರು ಎಷ್ಟು ಅನಾಚನವಾಗಿ ಕೇಳ್ಕೊಂಡು ಬಂದರು, ಅಂದರೆ ಎಷ್ಟು ಆಸಕ್ತಿಯಿಂದ ಕೇಳ್ತಾ ಇದ್ರು ಅಂತೆ.
ಈ ಇಂಥದ್ರಲ್ಲಿ ಒಂದು ಉಪಮೆಯನ್ನು ಬಹಳ ಚೆನ್ನಾಗಿ ಕೊಡ್ತಾರೆ. ಕೋಳಿ ಅಂಕದ ಉಪಮೆಯನ್ನು ಕೊಡ್ತಾರೆ. ಕೋಳಿ ಅಂಕದಲ್ಲಿ ಕೋಳಿಗಳು ಕಾದಾಡಿ ಗಾಯಗೊಳ್ಳುತ್ತವೆ, ಸಾಯುತ್ತವೆ. ಆದರೆ ಅದರ ಒಡೆಯರು ಚಪ್ಪಾಳೆ ತಟ್ತಾ ನಿಂತಿರ್ತಾರೆ, ಸೋಲನ್ನು ಅನುಭವಿಸ್ತಾರೆ, ಗೆಲುವನ್ನು ಅನುಭವಿಸ್ತಾರೆ. ಸುತ್ತ ನಿಂತಿದ್ದವರು ಚಪ್ಪಾಳೆ ತಟ್ತಾ ನೋಡ್ತಾ ಇರ್ತಾರೆ. ಆ ರೀತಿಯಲ್ಲಿ ಈ ಯುದ್ಧಗಳಾಗ್ತಾ ಇದ್ವು. ಅಂಕದಲ್ಲಿ ಕೋಳಿಗಳು ಕಾದಾಡಿ ಸಾಯ್ತಾ ಇದ್ವು ಅಂದರೆ ಸೇನೆ ಸಾಯ್ತಾ ಇತ್ತು. ಅದರಲ್ಲೂ ಭಾರತದ ಸೇನೆ ಸೇರಿತ್ತು ಅಂತ ಹೇಳೋದು ಒಂದು ರೀತಿಯ ನಮಗೆ ಬಹಳ ಕೆಟ್ಟದನ್ನಿಸ್ತಾ ಇರ್ತದೆ. ಅಲ್ಲಿಂದ ನಿಧಾನವಾಗಿ ಸ್ವಾತಂತ್ರ್ಯ ಹೋರಾಟದತ್ತ ಕಾದಂಬರಿ ಹೊರಡ್ತದೆ. ಹಾಗೆ ಸ್ವಾತಂತ್ರ್ಯ ಹೋರಾಟ ಹೊರಳಿದಾಗ ಆ ಮಧ್ಯದಲ್ಲಿ ಆ ಮಾರಾಟ ತೆರಿಗೆ, ಆ ಟ್ಯಾಕ್ಸುಗಳು, ಜೊತೆಗೆ ಲೇವಿ ಇತ್ಯಾದಿಗಳ ಒಂದು ವಿವರಣೆಯನ್ನು ಕಾರಂತರು ಕೊಡ್ತಾ ಹೋಗ್ತಾರೆ. ಎಷ್ಟಿತ್ತು ಅಂತಂದರೆ ಆವಾಗ ಅಕ್ಕಿ, ಎಣ್ಣೆ, ಸಕ್ಕರೆ ಎಲ್ಲ ದಾಸ್ತಾನುಗಳು ಎಲ್ಲ ಪೂರ್ತಿಯಾಗಿ ಸಿಗದೇ ಇರೋ ಹಾಗಾಗ್ಬಿಟ್ಟಿತ್ತು. ಇದ್ದುಳ್ಳವರು ಕೂಡ ಸಿಗದೇ ಒದ್ದಾಡುವ ಪರಿಸ್ಥಿತಿ ಬಂದ್ಬಿಟ್ಟಿತ್ತಂತೆ. ಹೀಗಾಗಿ ಪ್ರತಿಯೊಂದಕ್ಕೂ ಪರ್ಮಿಟ್ ಬೇಕಾಗಿತ್ತು. ಔಷಧಿಗೂ ಪರ್ಮಿಟ್ಟು ಬಹಳ ಕಷ್ಟ ಆಗೋಗ್ತಿತ್ತು. ಹೀಗಿರುವಾಗ ಶಿವಯ್ಯ ಪುರಾಣಿಕರ ತಾಯಿ ಔಷಧಿ ಇಲ್ಲದೆ ತೀರ್ ಹೋದರು. ಅವರ ಸಂತರ್ಪಣೆ ಮಾಡಲು ಸಕ್ಕರೆ ಸಿಗದ ಒದ್ದಾಡುವಾಗ ಈ ಮೋನಪ್ಪನ ಸಹಾಯದಿಂದ, ಬಿಲ್ಲಾಡಿ ಮೋನಪ್ಪನ ಸಹಾಯದಿಂದ ಒಂದೆರಡು ಚೀಲ ಸಕ್ಕರೆ ತಂದು ಭರ್ಜರಿಯಾಗಿ ಸಂತರ್ಪಣೆಯನ್ನು ಅವರು ಮಾಡ್ತಾರೆ. ಜವಳಿ ವ್ಯವಹಾರದಲ್ಲಿ ಕೂಡ ಇದೇ ರೀತಿಯಾಗಿ ಬಟ್ಟೆಗಳ ಪರ್ಮಿಟ್ಟು ಎಲ್ಲ ಕಡೆ ಬಂದಾಗ್ಬಿಟ್ಟಿರುತ್ತೆ. ಎಲ್ಲೆಲ್ಲೂ ತೆಳು ಬಟ್ಟೆಗಳಂತೂ ಸಿಗೋದೇ ಇಲ್ಲ, ದಪ್ಪ ಬಟ್ಟೆಗಳೇ ಗತಿ, ಅವು ಕೂಡ ಪರ್ಮಿಟ್ ಪ್ರಕಾರ ಸಿಗ್ತಾ ಇರ್ತವೆ. ಹೀಗಾಗಿ ಪ್ರತಿಯೊಬ್ಬರೂ ಒದ್ದಾಡ್ತಾ ಇರೋ ಸಂದರ್ಭದಲ್ಲಿ ಗೋಪಾಲ್ ಶಾನುಭಾಗರ ಭರ್ಜರಿಯಾಗಿ ನಡೀತಾ ಇದ್ದ ಜವಳಿ ಅಂಗಡಿ ಕೂಡ ಖಾಲಿಯಾಗಿ ಬಿಕೋ ಅಂತ ಇರ್ತಾ ಇರ್ತದೆ. ಇದೇ ಸಮಯದಲ್ಲಿ ಗಾಂಧಿವಾದ ಬಂತು, ಗಾಂಧಿಯವರ ಗಾಳಿ ಬೀಸ್ತು, ಎಲ್ಲರೂ ಖಾದಿಧಾರಿಗಳಾಗಕ್ಕೆ ಆರಂಭಿಸಿದರು. ಅದರಲ್ಲಿ ಬಿಲ್ಲಾಡಿ ಮೋನಪ್ಪನು ಸೇರಿಕೊಂಡ. ಎಲ್ಲೇ ದಂಗೆ ಆದರೂ ಕೂಡ, ಆ ಭಾಗಗಳಲ್ಲಿ ದಂಗೆ ಆದರೂ ಕೂಡ ಮೋನಪ್ಪನ ಹೆಸರು ಕೇಳಿ ಬರ್ತಾ ಇತ್ತು. ಖಾದಿಧಾರಿಯಾಗಿ ರೈತರ ದಂಗೆಯಲ್ಲಿ ರೈತರಿಗೋಸ್ಕರ ನನ್ನ ಕೈಯನ್ನು ಕಳೆದುಕೊಂಡೆ ಅಂತ ಹೇಳಕ್ಕೆ ಶುರು ಮಾಡ್ದ. ಅಷ್ಟೇ ಅಲ್ಲ, ಅದು ಹೇಗೋ ಮಾಡಿ ಪತ್ರಕರ್ತರ ಜೊತೆ ಒಡನಾಡಿ ವ್ಯವಹಾರ ಮಾಡಿ ತನ್ನ ಬಗ್ಗೆ ಲೇಖನಗಳನ್ನು ಬರೆಸ್ಕೊಂಡು ಹಾಕ್ತಾ ಇದ್ದ. ಮೋಹನ್ ಕುಮಾರ್ ಅಂತ ಹೆಸರಾದ. ಜನರೆಲ್ಲ ಯಾರು ಈ ಮೋಹನ್ ಕುಮಾರ್ ಅಂತ ಯೋಚನೆ ಮಾಡೋ ಹಾಗೆ ಆಗೋಯ್ತು. ಈ ರೀತಿಯಾದ ಕೆಲಸಗಳು ನಡೀತಾ ಇರುವಾಗ ವಾಸು ಉಪಾಧ್ಯಾಯನಾಗ್ತಾನೆ, ಶೀನಭಟ್ಟರ ಮಗ. ಅದೇ ಮದುವೆ ಕೂಡ ನಿಷ್ಕರ್ಷೆ ಆಗುತ್ತೆ. ಒಂದು ನಿಬಂಧನೆಯನ್ನು ಹಾಕ್ತಾನೆ, ನನ್ನ ಮದುವೆಗೂ ಮುಂಚೆ ಮನೆ ಕಟ್ಟಬೇಕು, ಎಷ್ಟು ದಿವಸದಿಂದ ಪಾಳು ಬಿದ್ದ ಮನೆ ಅಂತ. ಸರಿ, ಶೀನಭಟ್ಟರು ಆಗ ಮನೆ ಕಟ್ಟೋ ಯೋಚನೆ ಮಾಡಿ ಮನೆಯನ್ನು ಕಟ್ತಾರೆ. ಜೊತೆಗೆ ಬಾವಿಯನ್ನು ತೆಗೆಸ್ತಾರೆ, ಚೆನ್ನಾಗಿ ದೊಡ್ಡದಾಗಿ ಬಾವಿಯನ್ನು ತೆಗೆಸ್ತಾರೆ. ವಾಸು ಭಟ್ಟ ಬಹಳ ಸಂತುಷ್ಟನಾಗಿ ತನ್ನ ಕೆಲಸ ಮಾಡ್ತಾ ತಮ್ಮ ರಾಮಕೃಷ್ಣನನ್ನು ಓದಲು ಪುಸಲಾಯಿಸ್ತಾನೆ. ರಾಮಕೃಷ್ಣ ಬೆಂಗಳೂರಿನಲ್ಲಿ ಓದಿ ಮಾವನ ಮನೆಯಲ್ಲಿದ್ದು ಓದ್ತಾನೆ. ಕಾಶಿಗೆ ಬನಾರಸಿ ವಿದ್ಯಾಪೀಠನಲ್ಲಿ ಅಲ್ಲಿ ಪ್ರವೇಶವನ್ನು ಪಡೆದು ಅಲ್ಲಿ ಓದಲಾರಂಭಿಸ್ತಾನೆ. ಆದರೆ ಶೀನಭಟ್ರಿಗೆ ಒಂದೇ ಅಳುಕು, ಯಾಕಂದರೆ ಇವನು ಸಾಲ ಮಾಡಿ ಓದ್ತಾ ಇದ್ದಾನೆ, ಮಾವನ ಬಳಿ ಸಾಲ ಮಾಡಿದ್ದಾನೆ, ಅದು ಅವರಿಗೆ ಶೂಲದಂತೆ ಚುಚ್ಚುತ್ತಾ ಇರ್ತದೆ. ವಾಸು ಎಲ್ಲದಕ್ಕೂ ಸಮಾಧಾನ ಹೇಳ್ತಾ ಹೇಳ್ತಾ ಊರಿನ ಸ್ಥಿತಿಗತಿಯನ್ನು, ಗಾಂಧಿವಾದವನ್ನು ಅಪ್ಪನೊಳಗೆ ತುರುಕಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಆಗ ಕಾರಂತರ ಮಾತುಗಳು ಶೀನಭಟ್ಟರ ಬಾಯಿಂದ ಧ್ವನಿಸ್ತವೆ ಹೇಗೆ ಅಂತ ನೋಡಿ. ಸ್ವಾತಂತ್ರ್ಯ ಬರ್ತದಂತೋ ಬರ್ಲಿಯಪ್ಪ, ಅದನ್ನು ತೆಗೆದುಕೊಂಡು ಒಬ್ಬರು ಇನ್ನೊಬ್ಬರ ತಲೆ ಹೊಡೆದರಾಯ್ತು. ಈಗಲೇ ನಮ್ಮಲ್ಲಿ ನಡೆಯುತ್ತಿರುವುದು ಗೆದ್ದೆತ್ತಿನ ಬಾಲ ಹಿಡಿಯುವ ಧರ್ಮ. ನ್ಯಾಯ ನೀತಿಗಳಿಗೆ ಮರ್ಯಾದೆ ಇಲ್ಲ, ದುಡ್ಡಿಗೆ ಅಹಂಕಾರಕ್ಕೆ ಮರ್ಯಾದೆ. ಆದರೂ ಇಲ್ಲಿಯವರೆಗೆ ಒಂದು ಬಿಗುಮಾನದ ಸರ್ಕಾರ ಇದ್ದುದರಿಂದ ಮನುಷ್ಯ ಮನುಷ್ಯನನ್ನು ತಿನ್ನದೆಯೇ ಕುಳಿತಿದ್ದಾನೆ. ಇನ್ನು ಅವರು ಹೋದರೋ ಎನ್ನುವ ಮಾತುಗಳು ಭಾರತದಲ್ಲಿ ಅಂದಿನ ಕಾಲದಲ್ಲಿ ಬ್ರಿಟಿಷರ ಆಡಳಿತವನ್ನು ಮೆಚ್ಚುತ್ತಿದ್ದ ಹಳಬರ ಮಾತುಗಳಾಗಿ ಧ್ವನಿಸುತ್ತವೆ. ಇನ್ನು ಎರಡನೇ ಮಹಾಯುದ್ಧದ ಬವಣೆಗಳನ್ನು ಮೀರಿ ಸ್ವಾತಂತ್ರ್ಯದ ಹೋರಾಟ ಆರಂಭವಾಗ್ತದೆ. ಬಹಳ ಜೋರಾಗಿ ಸ್ವಾತಂತ್ರ್ಯದ ಹೋರಾಟ ನಡೀತದೆ. ಹಾಗೆ ಸ್ವಾತಂತ್ರ್ಯ ಬರ್ತದೆ, ಕಾಂಗ್ರೆಸ್ ಪಕ್ಷ ವಿಜಯಿಯಾಗ್ತದೆ, ಹಾಗೆ ವಿಜಯೋತ್ಸವವನ್ನು ಆಚರಿಸಲಾಗ್ತದೆ. ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಒಂದು ನಿಲ್ತದೆ ಮುಂದೆ. ಆಗ ಬಿಲ್ಲಾಡಿ ಮೋನಪ್ಪ ಮುಖ್ಯ ಹೊರೆಯಾಳಾಗಿ ನಿಲ್ತಾನೆ. ಆದರೆ ಅದೇ ಸಮಯಕ್ಕೆ ವೆಂಕ ಆ ಒಂದು ಪಿತೂರಿಯನ್ನು ನಡೆಸಿ ಆ ಬಿಲ್ಲಾಡಿ ಮೋನಪ್ಪನ ಹಳೆಯ ರೆಕಾರ್ಡು, ಅದು ನಕಲಿ ಅಸಲಿ ಪತ್ರವೇ, ಅದನ್ನು ಕ್ರಿಮಿನಲ್ ಮೊಕದ್ದಮೆಯ ಪತ್ರವನ್ನು ಅವರ ಕೈಗೆ ಸಿಗಬೀಳುವ ಹಾಗೆ ಮಾಡ್ತಾನೆ. ಅದು ಕಾಂಗ್ರೆಸ್ ಮುಖಂಡರ ಕೈಗೆ ಸಿಕ್ಕ ತಕ್ಷಣ ಅವನನ್ನು ಅನರ್ಹಗೊಳಿಸಲಾಗ್ತದೆ, ಚುನಾವಣೆಗೆ ಅವನು ನಿಲ್ಲುವ ಹಾಗಿಲ್ಲ ಅಂತ. ಅದಕ್ಕೆ ಅವನು ಕುಂಜಾಲು ಶಾಮಯ್ಯನವರನ್ನ ಬೆಂಬಲಿಸಿ ಹೋರಾಟ ಮಾಡ್ತಾನೆ. ಆ ವೆಂಕ ರಾಜೇವಯ್ಯನವರನ್ನ, ಜನತಾ ಪಕ್ಷದ ರಾಜೇವಯ್ಯನವರನ್ನ ನಿಲ್ಲಿಸಿ ಅವರನ್ನು ಗೆಲ್ಲಿಸ್ತಾನೆ, ಬಿಲ್ಲಾಡಿಯನ್ನ ಸೋಲಿಸ್ತಾನೆ, ಬಿಲ್ಲಾಡಿ ಮೋನಪ್ಪನನ್ನ ಸೋಲಿಸ್ತಾನೆ. ಆದರೆ ಅವನೇನು ಕಡಿಮೆಯವನಲ್ಲ, ಬೇರೆ ಯೋಚನೆಯನ್ನು ಹಾಕ್ಕೊಳ್ತಾನೆ. ಇದೇ ರೀತಿಯಾದ ಈ ಚುನಾವಣೆಯ ಮನುಷ್ಯ ಸ್ವಭಾವದ ವೈರುಧ್ಯದ ಕಸರತ್ತುಗಳನ್ನು ಹೇಳ್ತಾ ಹೇಳ್ತಾ ಕಾರಂತರು ಕಾದಂಬರಿಯ ಕೊನೆಯೆಡೆಗೆ ಬರ್ತಾರೆ. ಕೊನೆಯಲ್ಲಿ ಒಂದು ಸಾಮುದಾಯಿಕ ಸದಾಶಯದೊಂದಿಗೆ ಕಾದಂಬರಿಯನ್ನು ಮುಗಿಸ್ತಾರೆ. ಹೇಗೆಂದರೆ, ಚೆನ್ನಕ್ಕ ಊರವರ ಹಿತಕ್ಕಾಗಿ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಿಸ್ತಾಳೆ, ಅದನ್ನು ಉಚಿತವಾಗಿ ಬಳಸ್ಕೊಳ್ಳಿಕ್ಕೆ ಬಿಟ್ಬಿಡ್ತಾಳೆ. ಪ್ರತಿಯೊಂದು ಸ್ವಭಾವವನ್ನು, ಮಾನವ ಸ್ವಭಾವವನ್ನು ಹೇಗೆ ಹೇಗೆ ವೈರುಧ್ಯಗಳಿರ್ತವೋ ಅವನ್ನೆಲ್ಲವನ್ನು ಈ ಕಾದಂಬರಿಯಲ್ಲಿ ಬಹುಶಃ ಕಾರಂತರು ತೆಗೆದುಕೊಂಡು ಬಂದಿದ್ದಾರೆ. ಅನೇಕ ವೈರುಧ್ಯಗಳಿಗೆ ಮುಖಾಮುಖಿಯಾಗುವ ಕಾದಂಬರಿ ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರೋತ್ತರ ಹಾಗೂ ಮಧ್ಯದ ಸಂಧಿಕಾಲವನ್ನು ಸಮರ್ಥವಾಗಿ ಕಟ್ಟಿಕೊಡ್ತದೆ. ಲೇಖಕರೇ ಹೇಳುವಂತೆ ಒಂದು ಸ್ವಸ್ಥ ಸಮಾಜಕ್ಕೆ ಶೀನಭಟ್ಟರಂಥ ಸ್ಥಿತ ಪ್ರಜ್ಞ ಮನಸ್ಸುಳ್ಳ ಜನ ಅಡಿಪಾಯವಾಗುತ್ತಾರೆ. ಆದರೆ ನೊರೆ ಉಕ್ಕಿದಾಗ ಮೇಲೆ ಕಾಣುವುದು ಬುರುಗು ಮಾತ್ರ, ಆಕರ್ಷಿಸುವುದು ಮಿಂಚುವುದು ಬುರುಗು ಮಾತ್ರ. ಅಂದರೆ ಬಿಲ್ಲಾಡಿ ಮೊನಪ್ಪನಂಥ, ವೆಂಕನಂಥ ಹಗುರ ತೂಕದ ವ್ಯಕ್ತಿತ್ವವುಳ್ಳ ವರ್ಚಸ್ಸುಳ್ಳ ಜನ ಮೇಲೆ ಎದ್ದು ಬುರುಗಿನಂತೆ ಮೇಲೆದ್ದು ಬರ್ತಾರೆ, ಆಕರ್ಷಿಸ್ತಾರೆ. ಇಂದು ತೋರಿಕೆಯ ಆಡಂಬರದ ಜನ ಇಂದು ನಡೆಯುತ್ತಿರುವುದೇ ಹಾಗೆ. ಈ ತೋರಿಕೆಯ ಆಡಂಬರವೇ ಹೆಚ್ಚು. ಅದಕ್ಕೆ ಕಾರಣ ಈ ಕಾದಂಬರಿ ಇಂದಿಗೂ ಪ್ರಸ್ತುತ, ಇದರ ಮರು ಓದು ಇಂದೂ ಆಗಲೇಬೇಕು ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಎಲ್ರಿಗೂ ಧನ್ಯವಾದಗಳು.